ನಮಸ್ತೆ ವೀಕ್ಷಕರೇ, ನೀವು ಇದನ್ನು ಪಾಲಿಸಿದರೆ ನಿಮ್ಮ ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತದೆ. ಹಾಗಾದರೆ ಈ ಒಂದು ಕಥೆಯ ಮುಖಾಂತರ ನಾವು ಕೇಳೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಬುದ್ಧ ಮತ್ತು ಅವರ ಹಿಂಬಾಲಕರು ಒಂದು ಊರಿನಿಂದ ಮತ್ತೊಂದು ಊರಿಗೆ ಪ್ರಯಾಣವನ್ನು ಮಾಡುತ್ತಿದ್ದರು. ಪ್ರಯಾಣ ಮಾಡುವಾಗ ಅವರೆಲ್ಲರೂ ಒಂದು ಸರೋವರದ ಬಳಿ ಬಂದರು. ಸ್ವಲ್ಪ ಸಮಯದ ನಂತರ ಅಲ್ಲಿ ಅವರೆಲ್ಲರೂ ರೆಸ್ಟ್ ಮಾಡಲು ನಿರ್ಧಾರ ಮಾಡುತ್ತಾರೆ. ಎಲ್ಲರೂ ಅಲ್ಲೇ ನೆಲೆ ಊರಿದ ನಂತರ ಒಬ್ಬ ಶಿಷ್ಯ ಬಂದು ಬುದ್ಧನವರಿಗೆ ಒಂದು ಪ್ರಶ್ನೆಯನ್ನ ಕೇಳಿದ. ನಿಮ್ಮ ಮನಸ್ಸಿನಲ್ಲಿ ತೊಂದರೆ ಕೊಡುವಂತಹ ಆಲೋಚನೆಗಳು ಬಂದಾಗ ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವುದು ಹೇಗೆ ಎಂದು. ಮರದ ಕೆಳಗೆ ಕುಳಿತಿದ್ದ ಬುದ್ಧ ಹೇಳಿದರು, ನನಗೆ ಬಾಯಾರಿಕೆಯಾಗಿದೆ, ಆ ಸರೋವರದಿಂದ ನನಗೆ ಸ್ವಲ್ಪ ನೀರು ತೆಗೆದುಕೊಂಡು ಬಾ ಎಂದು. ಬುದ್ಧನ ಮಾತು ಕೇಳಿ ಶಿಷ್ಯನು ಸರೋವರದ ಬಳಿ ಹೋಗಿ ನೋಡ್ತಾನೆ. ಅಲ್ಲಿ ಒಂದು ಕಡೆ ಕೆಲವರು ಬಟ್ಟೆಗಳನ್ನು ತೊಳಿತಾ ಇರ್ತಾರೆ. ಶುದ್ಧವಾಗಿರುವ ನೀರನ್ನು ತರಲು ಆ ಶಿಷ್ಯ ಸ್ವಲ್ಪ ಮುಂದಕ್ಕೆ ಹೋಗುತ್ತಾನೆ. ಆಗ ಒಂದು ಎತ್ತಿನ ಗಾಡಿ ನೀರಿನ ಬಳಿ ಬಂದು ಆ ಎತ್ತು ನೀರನ್ನು ಕುಡಿಯಲು ಶುರು ಮಾಡುತ್ತೆ. ಆಗ ನೀರು ಕದಡಿ ಮಣ್ಣಾಗಿ ಬಿಡುತ್ತೆ. ಆಗ ಶಿಷ್ಯನು ಕೆಲ ಸಮಯ ಅಲ್ಲೇ ಇದ್ದು ಕಾಯುತ್ತಾನೆ. ಒಂದಲ್ಲ ಒಂದು ಘಟನೆ ನಡೆದು ನೀರು ಗದ್ದಲಾಗುತ್ತಲೇ ಇರುತ್ತದೆ. ಮಣ್ಣು ಇಲ್ಲದೆ ಶುದ್ಧವಾದ ನೀರು ತೆಗೆದುಕೊಂಡು ಹೋಗಬೇಕು ಎಂದು ಶಿಷ್ಯ ಅಂದುಕೊಳ್ತಾನೆ. ಶುದ್ಧವಲ್ಲದ ಮಣ್ಣಾಗಿರುವ ನೀರನ್ನು ಕೊಡಲು ಶಿಷ್ಯನ ಮನಸ್ಸು ಒಪ್ಪುವುದಿಲ್ಲ. ಆಗ ಶಿಷ್ಯ ನೀರಿಲ್ಲದೆ ಬರಿಗೈಯಲ್ಲಿ ವಾಪಸ್ ಹೋಗಲು ನಿರ್ಧಾರ ಮಾಡುತ್ತಾನೆ. ಶಿಷ್ಯ ಬುದ್ಧನ ಬಳಿ ಬಂದು ನಡೆದ ಘಟನೆಯನ್ನು ವಿವರಿಸುತ್ತಾನೆ. ಒಂದು ಗಂಟೆಯ ನಂತರ ಬುದ್ಧನು ಮತ್ತೊಮ್ಮೆ ಶಿಷ್ಯರನ್ನು ಕರೆದು ಸರೋವರದಿಂದ ನೀರನ್ನು ತರಲು ಕಳುಹಿಸುತ್ತಾನೆ. ಈ ಸಾರಿ ನೀರು ಶುದ್ಧವಾಗಿರುತ್ತದೆ. ಆಗ ಶಿಷ್ಯನು ಒಂದು ಮಡಿಕೆಯಲ್ಲಿ ನೀರು ತುಂಬಿಸಿಕೊಂಡು ಬುದ್ಧನಿಗೆ ನೀರನ್ನು ನೀಡಿ, ನಾನು ಕಳೆದ ಬಾರಿ ನೀರು ತರಲು ಸರೋವರಕ್ಕೆ ಹೋದಾಗ ನೀರೆಲ್ಲ ಮಣ್ಣಾಗಿತ್ತು ಗುರುಗಳೇ, ಆದರೆ ಈ ಸರಿ ಹೋದಾಗ ಸರೋವರದಲ್ಲಿ ಶುದ್ಧವಾಗಿತ್ತು, ಅದು ಹೇಗೆ ಎಂದು ಪ್ರಶ್ನೆ ಕೇಳುತ್ತಾನೆ. ಆಗ ಬುದ್ಧ ಹೇಳ್ತಾರೆ, ಕಳೆದ ಸಾರಿ ನೀನು ಹೋದಾಗ ಮಣ್ಣು ನೆಲೆಗೊಂಡಿರಲಿಲ್ಲ, ನೀರಿನ ಜೊತೆ ಬರುತ್ತಿತ್ತು, ಹಾಗಾಗಿ ನೀರು ಕುಡಿಯಲು ಅಸಾಧ್ಯವಾದ ಸ್ಥಿತಿಯಲ್ಲಿತ್ತು. ಒಂದು ಗಂಟೆಯ ನಂತರ ನೀನು ಹೋದಾಗ ಮಣ್ಣು ತಾನಾಗೇ ನೀರಿನೊಳಗೆ ನೆಲೆಗೊಂಡಿತ್ತು, ಹಾಗಾಗಿ ನೀರು ಶುದ್ಧವಾಗಿತ್ತು, ಕುಡಿಯಲು ಯೋಗ್ಯವಾಗಿತ್ತು. ಬೆಳಗ್ಗೆ ನೀನು ಒಂದು ಪ್ರಶ್ನೆ ಕೇಳಿದ್ದೆ, ನೆನಪಿದೆಯಾ? ತೊಂದರೆ ಕೊಡುವ ಆಲೋಚನೆಗಳು ಬಂದಾಗ ಮನಸ್ಸು ಹೇಗೆ ಶಾಂತವಾಗಿ ಇರಿಸಿಕೊಳ್ಳಬೇಕು ಎಂದು.
ನೋಡು, ನಮ್ಮ ಮನಸ್ಸು ಕೂಡ ಆ ಸರೋವರದ ಹಾಗೆ. ನಮ್ಮ ಮನಸ್ಸಿಗೆ ತುಂಬ ತೊಂದರೆ ಕೊಡುವ ಆಲೋಚನೆಗಳು ಇದ್ದಾಗ ಮಣ್ಣು ಮಿಶ್ರಿತ ನೀರಿನ ಹಾಗೆ ಇರುತ್ತೆ. ತಾನಾಗಿ ಅದು ನೆಲೆಗೊಳ್ಳಲು ನೀನು ಸ್ವಲ್ಪ ಸಮಯ ನೀಡಬೇಕು. ಮನಸ್ಸನ್ನು ಶಾಂತಗೊಳಿಸಲು ನೀನು ಪ್ರಯತ್ನ ಪಡಬೇಕಿಲ್ಲ. ಸ್ವಲ್ಪ ಸಮಯದ ನಂತರ ತಾನಾಗಿಯೇ ಶಾಂತವಾಗಿ ಬಿಡುತ್ತದೆ. ನಾವು ಜೀವನದಲ್ಲಿ ನೋಡಿರುತ್ತೇವೆ, ಸಾಕಷ್ಟು ಜನರು ಧ್ಯಾನ ಮಾಡುವಾಗ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ ಎಂದು ದೂರು ಹೇಳುತ್ತಾರೆ. ಈ ರೀತಿ ಆಗುವುದು ಯಾಕೆಂದರೆ ಅವರೆಲ್ಲರೂ ಧ್ಯಾನ ಮಾಡುವಾಗ ತಮ್ಮ ಮನಸ್ಸಿನಲ್ಲಿ ಮೂಡುತ್ತಿರುವ ಆಲೋಚನೆಗಳನ್ನು ನಿಲ್ಲಿಸಲು ಸತತವಾಗಿ ಪ್ರಯತ್ನ ಮಾಡುತ್ತಲೇ ಇರುತ್ತಾರೆ. ಯೋಚನೆಗಳನ್ನು ನಿಲ್ಲಿಸಲು ಎಷ್ಟು ಪ್ರಯತ್ನ ಮಾಡುತ್ತಾರೋ ಯೋಚನೆಗಳು ಅಷ್ಟೇ ಹೆಚ್ಚಾಗುತ್ತಾ ಹೋಗುತ್ತದೆ. ಮನಸ್ಸನ್ನು ಶಾಂತವಾಗಿ ಇಡಲು ಯಾವುದೇ ಪ್ರಯತ್ನ ಮಾಡುವ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಅವರೆಲ್ಲರೂ ಮರೆತು ಬಿಡುತ್ತಾರೆ. ನೀವು ಸ್ವಲ್ಪ ಸಮಯ ಕೊಡಬೇಕು ಅಷ್ಟೆ. ಆದ್ದರಿಂದ ನಿಮ್ಮ ಮನಸ್ಸು ತಾನಾಗಿಯೇ ಶಾಂತವಾಗುತ್ತದೆ. ನಿಮ್ಮ ಜೀವನದಲ್ಲಿ ಏನೇ ತೊಂದರೆ ಬಂದರೂ, ನಿಮ್ಮ ಮನಸ್ಸಿನಲ್ಲಿ ನೆಮ್ಮದಿ ಹಾಳು ಮಾಡುವ ಏನೇ ವಿಚಾರಗಳಿದ್ದರೂ ಅದಕ್ಕೆ ಸ್ವಲ್ಪ ಸಮಯ ಕೊಡಿ. ಸಮಯಕ್ಕೆ ಸ್ವಲ್ಪ ಸಮಯ ಕೊಡಿ, ತಾನಾಗಿಯೇ ಎಲ್ಲವೂ ಸರಿ ಹೋಗುತ್ತದೆ. ಅದರ ಬಗ್ಗೆ ಹೆಚ್ಚಿನ ಯೋಚನೆಗಳನ್ನು ಮಾಡುತ್ತಾ ಇರಬೇಡಿ. ಅದು ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಇನ್ನಷ್ಟು ಹಾಳು ಮಾಡಿಬಿಡುತ್ತದೆ. ಆದ್ದರಿಂದ ನಿಮ್ಮ ನೆಮ್ಮದಿ ಹಾಳು ಮಾಡುವ ವಿಚಾರಗಳ ಬಗ್ಗೆ ಚಿಂತಿಸುವುದನ್ನು ಬಿಟ್ಟು ನಿಮ್ಮನ್ನು ನೀವು ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಿ. ತಾನಾಗಿಯೇ ಎಲ್ಲವೂ ಸರಿ ಹೋಗುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆಯಾ? ಇದರಿಂದ ಬಹಳಷ್ಟು ತಿಳಿದುಕೊಳ್ಳೋದಕ್ಕೆ ಸಿಕ್ತು ಅಲ್ವಾ? ಹಾಗಾದರೆ ಇಂತಹ ಮತ್ತಷ್ಟು ವಿಡಿಯೋಗಳನ್ನು ನೋಡಲು ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.